ಚಿಕ್ಕಬಳ್ಳಾಪುರ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ಲಿಂಗಾಯತ ಮಠಗಳಿಗೆ ಭೇಟಿ. ನೆಲಮಂಗಲ ತಾಲೂಕಿನ ಮೇಲಣಗವಿ, ಹೊನ್ನಮ್ಮಗವಿ, ಪವಾಡ ಬಸವಣ್ಣ ದೇವರ ಮಠಗಳಿಗೆ ಭೇಟಿ. ಕಾರ್ಯಕರ್ತರ ಜೊತೆಗೆ ಶ್ರೀಗಳ ಆಶೀರ್ವಾದ ಪಡೆದು ಬೆಂಬಲ ಕೋರಿದ್ದಾರೆ ಅಭ್ಯರ್ಥಿ ಡಾಕ್ಟರ್ K. Sudhakar. ನಿನ್ನೆ ಹಾಗೂ ಇಂದು ನೆಲಮಂಗಲ ತಾಲೂಕಿನಲ್ಲಿ ಮಠಗಳಿಗೆ ಭೇಟಿ ನೀಡಿದ ಅಭ್ಯರ್ಥಿ ಬಿಜೆಪಿ ಬೆಂಬಲ ಕೋರಿ ಕೆಲಕಾಲ ಶ್ರೀಗಳ ಜೊತೆಗೆ ಚರ್ಚೆ.
ಸಪ್ತಗಿರಿ ಅವರು ಎರಡು ಪಾರ್ಟಿಲಿ ಇರೋದು ನಾಲೆಜ್ ಅವ್ರಿಗೆ. ಕಾಂಗ್ರೆಸ್ ಮತ್ತು BJP ಎರಡು ಅನುಭವ ಇದೆ ಅವ್ರಿಗೆ. ಇವರು ನಾಗರಾಜ್ ಹಳೆ ಹುಲಿ. ಮುಂಬೈ ಎಲ್ಲಿ ಕಾಣ್ತಿಲ್ವಲ್ಲ?
ಇಲ್ಲ, ಕರೆದೆ ನಾನು ಇವತ್ತು ಇಲ್ಲಿ ಬನ್ನಿ ಅಂತ ಹೇಳಿದ್ದೆ. ಕರೆದೆ, ಬೆಳಿಗ್ಗೆ ಹೇಳಿದ್ದೆ ನಾನು ಬನ್ನಿ ಅಂತ. ಆದರೆ ಬರ್ತೀನಿ ಅಂತ ಹೇಳಿದ್ದೆ.
ಉಮಾಶಂಕರ್, ಬರ್ರಿ ಈ ಕಡೆ.
ನಮ್ಮ
ಬರ್ರಿ, ಸ್ವಾಮಿ ಮುಖ ತೋರಿಸಿ.
ನಾನು ನಮ್ಮ ಜನಸಾಮಾನ್ಯರು, ನಮ್ಮ ಲೀಡರ್ಸ್ ಜೊತೆ ಇದ್ದು ಅವ್ರ ಕಷ್ಟ ಸುಖಗಳಿಗೆ ಅವರ ಅಲ್ಲಿ ಭಾಗಿಯಾಗಿ.
ಸರ್, ಈ ಕಡೆ, ಈ ಕಡೆ.
ಈಗ ಟೈಮ್ ಇಲ್ಲ. ಅದಕ್ಕೆ ಇಲ್ಲ
ಮಲ್ಲಣ್ಣ.
ಅಲ್ಲೇ ಹೆಚ್ಚಿನ ಮತ ಮಾಡ್ತಾರೆ.
BJP ಮತ್ತು ಬಲ ಮಾಡ್ಕೊಂಡ್ರೆ 2,500 ಚಿಲ್ಲರೆ
ಮೇಲೆ ಈ ಸಲ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ಬೋದು. ಅಂದರೆ ಜಾಸ್ತಿ ಆಗ್ಬೇಕು ಅಂತಂದ್ರೆ ಕಾರ್ಯಕರ್ತರು ಓಡಾಡ್ಬೇಕು. ಈ ಬಿಸಿಲಲ್ಲಿ ತಂದ್ಬಿಟ್ಟು ಮನೇಲಿ ಕುಂತ್ಕೊಂಡ್ಬಿಟ್ರೆ ಕಷ್ಟ ಆಗ್ತದೆ.
ಮತ್ತು ಒಂದಾಗಿರೋದ್ರಿಂದ ಹೊಸ ಟೀಮ್ ಒಂದು ರಚನೆ ಆಗಿದೆ.
ಕಾಂಗ್ರೆಸ್ನವ್ರು ಈಗ ಆಲ್ರೆಡಿ ಓಡಾಡ್ತಾವ್ರ.
ಹೊಸ ಕಾರ್ಯಕರ್ತರೊಂದು ಹುಮ್ಮಸ್ಸಿಂದ ಓಡಾಡ್ತಾರೆ.
ಓಡಾಡ್ತಾರೆ.
ಎಲ್ಲ ಬೂತಲ್ಲಿ ಎಲ್ಲ ಸ್ವಲ್ಪ ಗಟ್ಟಿಗೊಳಿಸ್ತಾ ಇದ್ದೀವಿ.
ಯಾಕೆಂದರೆ ಈ ಇದೈತಲ್ಲ, ಇದು ಭಾಗ್ಯದ ಸ್ಕೀಮ್ ಇದಾವೆಲ್ಲ, ಆ ಹೆಣ್ಮಕ್ಳನ್ನ ಸಹಜವಾಗಿ ಆಕರ್ಷಣೆ ಮಾಡ್ತಕ್ಕಂಥದ್ದು. ಅದ್ರ ಮೇಲೆ ನೀವೇನು ಮಾಡ್ತಿದ್ರೆ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ.
ಜನಗಳು ಒಲವಿರ್ತಕ್ಕಂಥದ್ದು ಮೋದಿಯವ್ರು ಬಿಟ್ಟರೆ ಇನ್ಯಾರು ಕಂಡಿಲ್ಲ, ಚೆನ್ನಾಗೈತೆ. ಅಂದರೆ ಅದಕ್ಕೆ ಪುಷ್ಟಿ ಕೊಡಬೇಕು ಅಂತಂದರೆ ಸಹಜವಾಗಿ ಕಾರ್ಯಕರ್ತರು ಓಡಾಡಬೇಕು ಸ್ವಲ್ಪ ಇನ್ನೊಂದು 20 ದಿವಸ.
ಪ್ರತಿಯೊಂದು ಮನೇಲೂ ಫಲಾನುಭವಿಗಳಿದ್ದೇ ಇದ್ದಾರೆ.
ಹ್ಞೂ.
ಅದನ್ನು ನೀವು ಜ್ಞಾಪಿಸ್ಬೇಕಾಗಷ್ಟೇ ನಾವು.
ಅಲ್ಲ, ನಾವು ಏನೇ ಮಾಡಿದ್ರೂ ಹಿಂದೂಗಳ ಮತಗಳೆಲ್ಲ ಸಾಲಿಡ್ ಆಗ್ತವೆ. ಈ ಮುಸ್ಲಿಮ್ ಕ್ರಿಶ್ಚಿಯನ್ಗಳು ಅವರೇನು.